ತುಂಬ ದಿನದಿಂದ ನನಗೆ ಕಾರ್ ಕಲಿಬೇಕಂತ ಭಾಳ ಆಸೆ ಇತ್ತು.
ಇವರಿಗೆ ಡ್ರೈವಿಂಗಲ್ಲಿ ಜೀರೋ, ಏನೇನು ಗೊತ್ತಿಲ್ಲ. ಟೀಚಿಂಗ್ ಮಾಡಿ ಕಂಪ್ಲೀಟಾಗಿ ಇವರು ಗಾಡಿನ ಮೂವ್ ಮಾಡೋದನ್ನ ಹೇಳ್ಕೊಡ್ತೀನಿ.
ಅಲ್ಲಿ ಹೆಂಗೆ ಹಾಕೋಬೇಕಪ್ಪ ನನಗೆ ಗೊತ್ತು.
ಅಲ್ಲಿ ಕ್ಲಿಪ್. ಇನ್ನೊಂದು ವಿಷಯ ಏನಂದರೆ, ಈ ವಿಡಿಯೋ ಒಂದು ಸ್ವಲ್ಪ ಲೆಂತಿ ಅನ್ಸ್ಬೋದು, ಒಂದು ಸ್ವಲ್ಪ ದೊಡ್ಡ ವಿಡಿಯೋನೇ ಇದು. ಈಗ ಹಂಗೆ ಕಾಮನ್ ಆಗಿ ನಾವು ಡ್ರೈವಿಂಗ್ ಹೇಳ್ಕೊಡೋದೇ ಬೇರೆ ಆಗುತ್ತೆ, ಇನ್ನು ಡ್ರೈವಿಂಗ್ ಬಗ್ಗೆ ಏನು ಗೊತ್ತಿಲ್ಲದೆ ಇರೋರಿಗೆ ಹೇಳ್ಕೊಡೋದೇ ಬೇರೆ ಆಗುತ್ತೆ. ಹಾಗಾಗಿ ಇದು ಒಂದು ಸ್ವಲ್ಪ ಲೆಂತಿ ವಿಡಿಯೋ ಅನ್ಸ್ಬೋದು. ಕಂಪ್ಲೀಟಾಗಿ ನೋಡಬೇಕು ನೀವು ಈ ವಿಡಿಯೋನ, ಆವಾಗಲೇ ಇದ್ರ ಬಗ್ಗೆ ಗೊತ್ತಾಗೋದು ನಿಮಗೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್ ಹಾವೇರಿ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಮನೆಯಲ್ಲೇ ಕುಳಿತು ಕಾರ್ ಡ್ರೈವಿಂಗ್ ಕಲೀರಿ ಅಂತ. ಆ ವಿಡಿಯೋಗೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬಂತು. ಹತ್ತತ್ರ ಒಂದು 3 ಲಕ್ಷ ವ್ಯೂಸ್ ಆಯಿತು. ಅದರಲ್ಲಿ ಮ್ಯಾಕ್ಸಿಮಮ್ ಕಮೆಂಟ್ಸ್ ಇದ್ದಿದ್ದೇ ಹೀಗೆ, ಈ ವಿಡಿಯೋದಿಂದ ನಮಗೆ ತುಂಬ ಹೆಲ್ಪ್ ಆಯಿತು. ಆಲ್ಮೋಸ್ಟ್ ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತಾ ಇರೋರು ಕೂಡ ಆ ವಿಡಿಯೋ ನೋಡಿ ಕಲ್ತಿದ್ದೇ ತುಂಬ ಹೆಚ್ಚು. ಮ್ಯಾಕ್ಸಿಮಮ್ ಕಮೆಂಟ್ಸ್ ಮಾಡಿದ್ದೆ, ಇದೇ ರೀತಿ ಹೆಚ್ಚಿನ ವಿಡಿಯೋ ಮಾಡಿ, ಈ ಡ್ರೈವಿಂಗ್ ಕಲಿಯೋ ವಿಡಿಯೋಯಿಂದ ನಮಗೆಲ್ಲ ತುಂಬ ಹೆಲ್ಪ್ ಆಗಿದೆ. ಮ್ಯಾಕ್ಸಿಮಮ್ ಜನ ಆ ವಿಡಿಯೋ ನೋಡಿನೇ ಡ್ರೈವಿಂಗ್ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಕೂಡ ಕಮೆಂಟ್ಸ್ ರೆಸ್ಪಾನ್ಸ್ ಎಲ್ಲ ಜಾಸ್ತಿ ಬಂದಿತ್ತು ಆ ವಿಡಿಯೋಗೆ. ಹಾಗಾಗಿ ನಾನು ಈ ಡ್ರೈವಿಂಗ್ ಕಲಿಸೋ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಜೊತೆ ನಮ್ಮ ಸಿಸ್ಟರ್ ಇದ್ದಾರೆ. ಇವ್ರಿಗೂ ಡ್ರೈವಿಂಗ್ ಕಲಿಬೇಕಂತ ತುಂಬ ಆಸೆ, ತುಂಬ ದಿನದಿಂದ ಹೇಳ್ತಾ ಇದ್ರು ನನಗೂ ಡ್ರೈವಿಂಗ್ ಕಲಿಸು ಅಂತ. ಇವರಿಗೆ ಡ್ರೈವಿಂಗಲ್ಲಿ ಜೀರೋ, ಏನೇನು ಗೊತ್ತಿಲ್ಲ. ಕಾರಲ್ಲಿ ಪಕ್ಕದ ಸೀಟಲ್ಲಿ ಹಿಂದಿನ ಸೀಟಲ್ಲಿ ಕುತ್ಕೊಳೋದು ಬಿಟ್ಟು ಡ್ರೈವಿಂಗ್ ಸೀಟಲ್ಲಿ ಒಂದು ದಿವಸನೇ ಕುತ್ಕೊಂಡಿಲ್ಲ. ಡ್ರೈವಿಂಗ್ ಕಲಿಬೇಕನ್ನೋ ಆಸೆ ಇದೆ ಇವ್ರಿಗೆ. ನಾನು ಟೀಚಿಂಗ್ ಮಾಡಿ ಕಂಪ್ಲೀಟಾಗಿ ಇವರು ಗಾಡಿನ ಮೂವ್ ಮಾಡೋದನ್ನ ಹೇಳ್ಕೊಡ್ತೀನಿ.
ಡ್ರೈವಿಂಗ್ ಕಲಿಯೋದು ನನಗೆ ಭಾಳ ದಿನದ ಕನಸು. ಅದು ನಿಮ್ಮ ಕಮೆಂಟ್ಸ್ ನೋಡಿ ನೋಡಿ ಈಗ ಕಲಿಸ್ತೀನಿ ಬಾ ಅಂತ ಕರ್ಕೊಂಬಂದಿದ್ದಾರೆ.
ಡ್ರೈವಿಂಗ್ ಕಲಿಬೇಕನ್ನೋ ಆಸೆ ತುಂಬ ಜನಕ್ಕೆ ಇರುತ್ತೆ, ಆದರೆ ಅವಕಾಶ ಸಿಕ್ಕಿರಲ್ಲ. ಇನ್ನು ಡ್ರೈವಿಂಗ್ ಸ್ಕೂಲಿಗೆ ಹಚ್ಚಿ ಕಲಿಬೇಕಂತಂದು ಇರ್ತಾರೆ, ಅದಕ್ಕೂ ಅವಕಾಶ ಸಿಕ್ಕಿರಲ್ಲ. ನಾನೀಗ ಮಾಡೋ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾಕಂದರೆ ಇವ್ರಿಗೂ ಡ್ರೈವಿಂಗಲ್ಲೇ ಜೀರೋ, ಏನು ಗೊತ್ತಿಲ್ಲ ಡ್ರೈವಿಂಗ್ ಅಂದರೆ. ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ ನಿಮಗೆ ಐಡಿಯಾಸ್ ಬರುತ್ತೆ, ಮುಂದೆ ಹೆಂಗೆ ನಾವು ಕಲಿಬೋದು ಅಂತ ಎಲ್ಲ. ಇನ್ನೂ ಒಂದು, ಈಗ ನಿಮ್ಮ ಮನೇಲಿರೋ ಅಥವಾ ಫ್ರೆಂಡ್ಸ್ ಕಾರು ಆಗಲಿ, ಇಲ್ಲ ಚಿಕ್ಕಪ್ಪ ದೊಡ್ಡಪ್ಪ ಅವ್ರ ಕಾರಾಗಲಿ ನಾವು ತೊಗೊಂಡು ನಾವು ಕಲಿತೀವಿ ಅನ್ನೋದೆಲ್ಲ ಸುಳ್ಳು. ಯಾಕಂದರೆ ಅವರು ನಿಮಗೆ ನಿಮ್ಮ ಕೈಗೆ ಕೊಟ್ಟರು ಅವರ ಜೀವ ಎಲ್ಲ ನಿಮ್ಮ ಕಾರಲ್ಲೇ ಇರುತ್ತೆ. ಅಷ್ಟು ಕಂಫರ್ಟೇಬಲ್ ಅನಿಸಲ್ಲ ಇನ್ನೊಬ್ರು ಕಾರ್ ತೊಗೊಂಡು ನಾವು ಕಲಿತೀವಿ ಅಂದರೆ. ಕಂಪ್ಲೀಟಾಗಿ ಈ ವಿಡಿಯೋಸ್ನ ನೋಡಿ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಈ ರೀತಿ ನಾವೆಲ್ಲ ಓಡಿಸ್ಬೋದು, ಹೇಗೆ ನಾವು ಕಲಿಬೋದು ಅಂತ. ಆಮೇಲೆ ನೀವು ಕಾರಿರೋ ಯಾರನ್ನಾದ್ರೂ ಕರ್ಕೊಂಡು ಇಲ್ಲ ಪಕ್ಕದಲ್ಲಿ ಕುಂದಿಸ್ಕೊಂಡು ನೀವು ಡ್ರೈವಿಂಗ್ನ ಕಲಿಬೋದು. ಇವ್ರಿಗೆ ಕಂಪ್ಲೀಟಾಗಿ ಡ್ರೈವಿಂಗ್ನ ಹೇಳ್ಕೊಡ್ತೀನಿ. ಈ ವಿಡಿಯೋ ನೋಡೋರ ಜೊತೆಗೆ ನೀವು ಕೂಡ ಗಾಡಿ ಓಡಿಸೋದನ್ನ ಕಲಿಬೋದು. ಬನ್ನಿ. ಈಗ ಡ್ರೈವಿಂಗ್ ಸೀಟ್ನಲ್ಲಿ ಕುತ್ಕೊಂಡಿದೆಯಲ್ಲ, ಏನೇನು ಗೊತ್ತು ನಿನಗೆ?
ಸೀಟ್ ಒಳಗೆ ಕುತ್ಕೊಂಡಿದ್ದಿದ್ದ ಫಸ್ಟ್ ಬಾಜು ಕುತ್ಕೊಂಡಿದ್ದೆ, ಆಮೇಲೆ ಹಿಂದೆ ಕುತ್ಕೊಂಡಿದ್ದೆ. ನನಗೆ ಇದ್ರ ಬಗ್ಗೆ ಮಾಹಿತಿ ಏನು ಗೊತ್ತಿಲ್ಲ.
ಕೆಲವೊಂದು ಬೇಸಿಕ್ಸ್ನ ನಾವು ತಿಳ್ಕೊಳ್ಲೇಬೇಕು. ಅವು ಏನೇನಂತ ಇವಾಗ ನೋಡೋಣ. ಮೊದಲು ಇವರು ಬಂದು ಇವಾಗ ಕಾರಲ್ಲಿ ಕುತ್ಕೊಂಡ್ರು. ಕಾರಲ್ಲಿ ಕುತ್ಕೊಂಡ ತಕ್ಷಣ ಏನು ಮಾಡ್ಬೇಕಂದ್ರೆ ಫಸ್ಟ್ ಸೀಟ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಸೀಟ್ನ ಅಡ್ಜಸ್ಟ್ಮೆಂಟ್ ಆಯಿತು. ಸೀಟ್ ಈಗ ಫ್ರಂಟ್ ಎಳ್ಕೊಳೋದಾಯ್ತು. ಸೈಡಲ್ಲಿ ಒಂದು ಅಪ್ ಮಾಡೋ ಒಂದು ನಾಬ್ ಇರುತ್ತೆ, ಅದನ್ನ ಪ್ರೆಸ್ ಮಾಡಿದರೆ ಸೀಟ್ ಹಿಂಗೆ ಮುಂದಕ್ಕೆ ಹಿಂದಕ್ಕೆ ಬರುತ್ತೆ. ಪ್ರೆಸ್ ಮಾಡಿ ನೋಡು. ಇದು ಬ್ಯಾಕ್ ಸೀಟ್ ಏನಿದೆ ಅಲ್ವಾ, ಇದು ಹಿಂದೆ ಮತ್ತು ಮುಂದೆ ಕಡೆ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಕರೆಕ್ಟ್ ನಿನಗೆ ಯಾವ ರೀತಿ ಕಂಫರ್ಟೇಬಲ್ ಅನ್ಸುತ್ತಲ್ವ ಅವಾಗ ಬಿಡು. ಈಗ ಕರೆಕ್ಟ್ ಆಯ್ತಾ? ಇನ್ನೊಂದು, ಇವಾಗಿನ ಗಾಡಿಗಳಲ್ಲೆಲ್ಲ ಸೀಟ್ ಹೈಟ್ ಡೌನ್ ಅಡ್ಜಸ್ಟ್ಮೆಂಟು ಇದೆ. ಸೀಟ್ನ ಇವಾಗ ನಾವು ಒಂದು ಸ್ವಲ್ಪ ಹೈಟ್ ಕಡಿಮೆ ಇದ್ದವರು ಸೀಟ್ನ ಹೈಟ್ ಮಾಡ್ಕೊಂಡ್ರೆ ಮುಂದ್ಗಡೆ ಇರೋ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೀಟ್ ಹೈಟ್ ಮಾಡು. ಅದು ಮುಂದೆ ಇನ್ನೊಂದು ನಾಬ್ ಐತೆ, ಅದನ್ನ ಮೇಲ್ಗಡೆ ಹಿಂಗೆ ಪ್ರೆಸ್ ಮಾಡ್ಬೇಕು. ಹಾಂ, ಮಾಡಿ ಇನ್ನೊಂದು ಸರಿ ಮಾಡು, ಇನ್ನೊಂದು ಸರಿ. ಆಯ್ತಾ?
ಹ್ಞೂ.
ಹಾಂ ಸರಿ. ಇವಾಗ ಈಗ ನೆಕ್ಸ್ಟ್ ಸ್ಟೇರಿಂಗ್ನ ಒಂದು ಸ್ವಲ್ಪ ಹೈಟ್ ಮಾಡು. ಇಲ್ಲಿ ಕೆಳಗಡೆ ಐತಿ ಲಿವರ್, ಅದನ್ನ ಜಗ್ಗು ಕೆಳಗೆ ಮಾಡು. ಹಾಂ, ಈಗ ಸ್ಟೇರಿಂಗ್ ಎತ್ತು ಮೇಲೆ ಎತ್ತು, ಸ್ಟೇರಿಂಗ್ನ ಎತ್ತು ಮೇಲೆ. ಹಾಂ, ಅದನ್ನ ಕೈ ಬಿಡು. ಸ್ಟೇರಿಂಗ್ ಹೈಟ್, ಇದು ಸ್ಟೇರಿಂಗ್ ಹೈಟ್ ಅಡ್ಜಸ್ಟ್ಮೆಂಟ್ ಆಯಿತಾ? ಪ್ರೆಸ್ ಮಾಡೋದನ್ನ. ಇವಾಗ ಡ್ರೈವಿಂಗ್ ಸೀಟಲ್ಲಿ ಕುತ್ಕೊಂಡ್ಮೇಲೆ ಸೀಟ್ ಅಡ್ಜಸ್ಟ್ಮೆಂಟ್ ಆಯಿತು, ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಆಯಿತು. ಈಗ ನೆಕ್ಸ್ಟ್ ನಾವು ಗಾಡಿನ ಸ್ಟಾರ್ಟ್ ಮಾಡಬೇಕಂದ್ರೆ ಇನ್ನೂ ಒಂದು ಸ್ವಲ್ಪ ಕೆಲವೊಂದು ತಿಳ್ಕೊಳೋ ಇದ್ದಾವೆ. ಇವಾಗ ನೆಕ್ಸ್ಟ್ ಸೀಟ್ ಬೆಲ್ಟ್ ಹಾಕೋಬೇಕು. ಸೀಟ್ ಬೆಲ್ಟ್ ಎಲ್ಲಿದೆ? ಎಲ್ಲೈತೆ ಸೀಟ್ ಬೆಲ್ಟ್? ಹೌದಾ? ಅದು ಹಾಂ, ತಗೋ ಅದನ್ನ. ಸೀಟ್ ಬೆಲ್ಟ್ ಹೆಂಗೆ ಹಾಕೊಳ್ಳೋದು? ಜಗ್ಗ ಇಲ್ಲಿ ಅದ್ರದ್ದು ಕ್ಲಿಪ್ ಇರುತ್ತೆ ಇಲ್ಲಿ,
ಎಲ್ಲಿ ಹೆಂಗೆ ಹಾಕೋಬೇಕಪ್ಪ ನನಗೆ ಗೊತ್ತು.
ಅಲ್ಲಿ ಕ್ಲಿಪ್ ಐತೆ ನೋಡು. ಹಾಂ ಸರಿ ಮಾಡಿದ್ನ.
ಹಿಂಗೆ.
ಇದನ್ನ ಹಿಂಗೆ ಹಾಕೋಬೇಕು. ಹಾಂ, ಈ ಕ್ಲಿಪ್ನ ಇದಕ್ಕೆ ಹಾಕ್ಬೇಕು. ಈ ಸೀಟ್ ಬೆಲ್ಟ್ನ ಹಿಂಗೆ ಎಳ್ಕೊಂಡು ಇಲ್ಲಿ ಕ್ಲಿಪ್ ಇರ್ತೈತಲ್ಲ, ಇದಕ್ಕೆ ಹಾಕ್ಬೇಕು. ಈಗ ಕರೆಕ್ಟ್ ಸೀಟ್ ಬೆಲ್ಟ್. ಇವಾಗ ಇದು ಕೀನ ಹಾಕಲ್ಲಿ. ಹಾಂ ಸರಿ, ಇವಾಗ ಕೀ ಹಾಕಿದ್ದೆಲ್ಲ ಹಂಗೆ ಸ್ಟಾರ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗೋಕ್ಕಾಗಲ್ಲ, ಇನ್ನೂ ಕೆಲವೊಂದು ವಿಷಯನ ತಿಳ್ಕೊಬೇಕು. ನೆಕ್ಸ್ಟ್ ಇದು ಸ್ಟೇರಿಂಗ್ ಅಂತಾರೆ ಇದನ್ನ. ಈ ಸ್ಟೇರಿಂಗ್ ಏನು ಕೆಲಸ ಮಾಡುತ್ತೆ ಅಂದರೆ, ಇವಾಗ ನಮ್ಮ ಕಾರು ಲೆಫ್ಟ್ ಟರ್ನ್ ಆಗೋದು ಮತ್ತು ರೈಟ್ ಸೈಡ್ ಟರ್ನ್ ಆಗೋದು, ಎಡಗಡೆ ತಿರುಗಿಸೋಕೆ ಮತ್ತು ನಮ್ಮ ಕಾರ್ನ ಬಲಗಡೆ ತಿರುಗಿಸೋಂಥ ಕೆಲಸನ ಈ ಸ್ಟೇರಿಂಗ್ ಮಾಡುತ್ತೆ. ಈ ಸ್ಟೇರಿಂಗ್ ಕೆಳಗೆ ಇನ್ನೊಂದು ಇಲ್ಲಿ ನಾಬ್ ಇದೆ, ಇದು ನೋಡು ಅದು. ಹಾಂ, ಅದನ್ನ ಮುಂದ್ಗಡೆ ಮಾಡಿದರೆ ಲೆಫ್ಟ್ ಸೈಡ್ ಇಂಡಿಕೇಟರ್ ಹತ್ಕೊಳ್ಳುತ್ತೆ. ಮಾಡು. ಹಾಂ, ನಾವು ಗಾಡಿನ ಲೆಫ್ಟ್ ಸೈಡ್ ಟರ್ನ್ ಮಾಡುವಾಗ ಮೇಲ್ಗಡೆ ಎತ್ತಬೇಕು. ಮೇಲ್ಗಡೆ ಎತ್ತಿದ್ರೆ ಲೆಫ್ಟ್ ಸೈಡ್ ಇಂಡಿಕೇಟರ್ ಆನ್ ಆಗುತ್ತೆ. ಇವಾಗ ನೆಕ್ಸ್ಟ್ ಡೌನ್ ಮಾಡು. ಹಾಂ, ಈ ಪೂರ್ತಿ ಡೌನ್ ಆದಾಗ ರೈಟ್ ಸೈಡ್ ಇಂಡಿಕೇಟರ್ ಹತ್ತುತ್ತೆ. ನಾವು ರೈಟ್ ಇಲ್ಲ ಲೆಫ್ಟ್ ಸೈಡ್ ಹೋಗೋವಾಗ ಕಂಪಲ್ಸರಿ ಇಂಡಿಕೇಟರ್ಸ್ನ ಹಾಕಲೇಬೇಕು. ಅದು ಹಿಂದ್ಗಡೆ ಇರೋರಿಗೆ ಸಿಗ್ನಲ್ ಕೊಡುತ್ತೆ. ಇದು ಇಂಡಿಕೇಟರ್ನ ಆಫ್ ಮಾಡು.
ಮಿಡ್ಲ್ ಇದು ಇಂಡಿಕೇಟರ್ನ ಯಾವಾಗಲೂ ನಾವು ಸ್ಟೇರಿಂಗ್ ಮೇಲೆ ಕೈ ಇಟ್ಟು ಈ ರೀತಿ ಕೆಳಗಡೆ ಮಾಡಿದರೆ ರೈಟ್ ಸೈಡ್ ಇಂಡಿಕೇಟರ್ ಹತ್ಕೊಳ್ಳುತ್ತೆ, ಈ ರೀತಿ ಲೆಫ್ಟ್ ಸೈಡ್ ಮಾಡಿದರೆ ಲೆಫ್ಟ್ ಸೈಡ್ ಇಂಡಿಕೇಟರ್ ಹತ್ಕೊಳ್ಳುತ್ತೆ. ಇನ್ನು ಸ್ಟೇರಿಂಗಲ್ಲೇ ಮಿಡ್ಲ್ ಒಂದು ಬಟನ್ ಇರುತ್ತೆ, ಇದೇ ಹಾರ್ನ್. ನೆಕ್ಸ್ಟ್ ಈ ಸೈಡ್ ನಾಬ್ ಇದೆ, ಇದು ವೈಪರ್ದು, ಇದನ್ನ ಆಮೇಲೆ ತಿಳ್ಕೊಂಡ್ರೆ ನಡೆಯುತ್ತೆ. ಇನ್ನು ಇದು ಹಜಾರ್ಡ್ ಲ್ಯಾಂಪು ಇಲ್ಲಿದೆ ಅಲ್ವಾ, ಇದು 4 ಇಂಡಿಕೇಟರ್ದು. ನಾವು ಹೊರಗಡೆ ಕುತ್ಕೊಂಡಾಗ ನಮ್ಮ ಗಾಡೀಲಿ ಏನಾದರೂ ಸಮಸ್ಯೆ ಆಗಿರುತ್ತೆ, ನಾವು ಗಾಡಿನ ಸಡನ್ಲಿ ಎಲ್ಲರೂ ಸ್ಟಾಪ್ ಮಾಡ್ಬೇಕು ಅನ್ಸಿರುತ್ತೆ ಅಂದಾಗ ನಾವು ಈ ಬಟನ್ನ ಪ್ರೆಸ್ ಮಾಡಿದಾಗ 4 4 ಇಂಡಿಕೇಟರ್ಸ್ ಆನ್ ಆಗುತ್ತೆ. ಆವಾಗ ನಾವು ಗಾಡಿನ ನಿಲ್ಲಿಸ್ಬೇಕಾಗುತ್ತೆ, ನಿಲ್ಲಿಸೋದು. ಸ್ಟೇರಿಂಗ್ ಆಯಿತು. ನೆಕ್ಸ್ಟ್ ಇವಾಗ ಎಕ್ಸ್ಲೇಟ್ರ್ ಬ್ರೇಕ್ ಮತ್ತು ಕ್ಲಚ್. ಇವಾಗ ನಾವು ಕುತ್ಕೊಂಡಾಗ ಫಸ್ಟ್ ಲೆಫ್ಟ್ ಸೈಡ್ ಏನಿರುತ್ತಲ್ವ, ಇದಕ್ಕೆ ಕ್ಲಚ್ ಅಂತಾರೆ. ಈ ಕ್ಲಚ್ನ ಕೆಲಸ ಗಾಡಿ ಗೇರ್ನ ಚೇಂಜ್ ಮಾಡೋದು ಮತ್ತು ಬ್ರೇಕ್ ಹಿಡಿಯುವಾಗ ಅಪ್ಲೈ ಮಾಡೋದು. ಈಗ ನಾವು ಗೇರ್ ಹಾಕಬೇಕಂದ್ರೆ ನಾವು ಸ್ಪೀಡ್ನ ಇನ್ಕ್ರೀಸ್ ಮಾಡ್ತಾ ಹೋಗ್ಬೇಕಲ್ವ, ನಾವು ಗೇರ್ ಹಾಕ್ಬೇಕಂದ್ರೆ ಕ್ಲಚ್ನ ಪ್ರೆಸ್ ಮಾಡಿನೇ ಗೇರ್ ಹಾಕಬೇಕಾಗುತ್ತೆ. ಮತ್ತು ಇನ್ನೊಂದು, ನಾವು ಬ್ರೇಕ್ನ ಹಾಕ್ಬೇಕಂದ್ರೂ ಕ್ಲಚ್ನ ಪ್ರೆಸ್ ಮಾಡಿನೇ ನಾವು ಬ್ರೇಕ್ ಹಾಕಬೇಕಾಗಿರುತ್ತೆ. ಇದು ಕ್ಲಚ್ಚು, ಮಿಡ್ಲಿರೋದು ಬ್ರೇಕ್, ಲಾಸ್ಟಲ್ಲಿರೋದು ಆಕ್ಸಿಲೇಟ್ರ್. ಬ್ರೇಕ್ ಅಂದರೆ ಗಾಡಿನ ನಿಲ್ಲಿಸೋ ಅಂಥದ್ದು, ಆಕ್ಸಿಲೇಟ್ರ್ ಅಂದರೆ ಗಾಡಿನ ಮೂವ್ ಮಾಡೋ ಅಂಥದ್ದು. ಕ್ಲಚ್, ಬ್ರೇಕ್, ಆಕ್ಸಿಲೇಟರ್ ಬಗ್ಗೆ ತಿಳ್ಕೊಂಡೆಲ್ವಾ. ಈಗ ನಾವು ಕುತ್ಕೊಂಡಾಗ ನಮ್ಮ ಲೆಫ್ಟ್ ಸೈಡ್ ಫಸ್ಟ್ ಪೆಡ್ಲಿರೋದೇ ಕ್ಲಚ್ದು. ಕ್ಲಚ್ ಏನು ಕೆಲಸ ಮಾಡುತ್ತೆ?
ಕ್ಲಚ್ ಕೆಲಸ ಮಾಡು, ಏನು ಕೆಲಸ ಮಾಡ್ತದಂದ್ರೆ ಮೂವ್ ಮಾಡೋದು ಮತ್ತು ಬ್ರೇಕ್ ಹಾಕೋದು.
ಇವಾಗ ನಾವು ಗೇರ್ ಹಾಕ್ಬೇಕಂದ್ರೆ ಕ್ಲಚ್ ಪ್ರೆಸ್ ಮಾಡಿನೇ 1 2 3 4 5 ಅಂತ ಗೇರ್ ಹಾಕೋದು. ಮತ್ತು ಇನ್ನೊಂದು, ನಾವು ಬ್ರೇಕ್ ಹಿಡಿಯೋ ಟೈಮ್ನಾಗ ಕ್ಲಚ್ ಪ್ರೆಸ್ ಮಾಡಿನೇ ಬ್ರೇಕ್ ಹಿಡಿತೇವೆ. ಇಲ್ಲಿರೋ ಪೆಡ್ಲೆ ಅದು
ಗಾಡಿ ನಿಲ್ಸಕ್ಕೆ ಬ್ರೇಕ್ ಅದು.
ಅದನ್ನ ಪ್ರೆಸ್ ಮಾಡಿದಾಗ ಗಾಡಿ ನಿಂತ್ಕೊಳ್ಳುತ್ತೆ. ಇನ್ನು ಲಾಸ್ಟ್ ಸೈಡ್ ಇರೋದು
ಲಾಸ್ಟ್ ಇರೋ ಪೆಡ್ಲು ಎಕ್ಸಲೇಟ್ರ್.
ಗಾಡಿ ಮುಂದಕ್ಕೆ ಹೋಗೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಇನ್ನೊಂದು ವಿಷಯ ಏನಂದರೆ, ಈ ವಿಡಿಯೋ ಒಂದು ಸ್ವಲ್ಪ ಲೆಂತಿ ಅನ್ಸ್ಬೋದು, ಒಂದು ಸ್ವಲ್ಪ ದೊಡ್ಡ ವಿಡಿಯೋನೇ ಇದು. ಈಗ ಹಂಗೆ ಕಾಮನ್ ಆಗಿ ನಾವು ಡ್ರೈವಿಂಗ್ ಹೇಳ್ಕೊಡೋದೇ ಬೇರೆ ಆಗುತ್ತೆ, ಇನ್ನು ಡ್ರೈವಿಂಗ್ ಬಗ್ಗೆ ಏನು ಗೊತ್ತಿಲ್ಲದೆ ಇರೋರಿಗೆ ಹೇಳ್ಕೊಡೋದೇ ಬೇರೆ ಆಗುತ್ತೆ. ಹಾಗಾಗಿ ಇದು ಒಂದು ಸ್ವಲ್ಪ ಲೆಂತಿ ವಿಡಿಯೋ ಅನ್ಸ್ಬೋದು. ಕಂಪ್ಲೀಟಾಗಿ ನೋಡಬೇಕು ನೀವು ಈ ವಿಡಿಯೋನ, ಆವಾಗಲೇ ಇದ್ರ ಬಗ್ಗೆ ಗೊತ್ತಾಗೋದು ನಿಮಗೆ. ಇದು ಸ್ಟೇರಿಂಗ್ ಆಯಿತು, ಕ್ಲಚ್ಚು, ಬ್ರೇಕ್, ಆಕ್ಸಿಲೇಟರ್ ಆಯಿತು. ಇವಾಗ ನೆಕ್ಸ್ಟ್ ಮೇನ್ ಪಾಯಿಂಟ್ ಅಂದರೆ ಗೇರ್ ಶಿಫ್ಟಿಂಗ್. ಇದನ್ನ ಆಫ್ ಮಾಡಿಬಿಡೋಣ, ಇದ್ರ ಅವಶ್ಯಕತೆ ಸದ್ಯಕ್ಕಿಲ್ಲ. ಇದು ಗೇರ್ ಅಂತ ಕರೀತಾರೆ ಇದನ್ನ. ಇದರ ಕೆಲಸ ಏನಂದರೆ ಗಾಡಿ ಸ್ಪೀಡ್ನ ಇನ್ಕ್ರೀಸ್ ಮಾಡೋದು, ಗಾಡಿ ಸ್ಪೀಡ್ನ ಜಾಸ್ತಿ ಮಾಡ್ತಾ ಹೋಗೋದು ಮತ್ತು ಗಾಡಿ ಸ್ಪೀಡ್ನ ಕಡಿಮೆ ಮಾಡೋದು. ಇನ್ನೊಂದು ಗಾಡಿನ ರಿವರ್ಸ್ ಬಿಡೋದು. ಅದಕ್ಕೆ ಈಗ ನಮ್ಮ ಗಾಡೀಲಿ 5 ಗೇರ್ ಇದೆ, 5 ಗೇರ್ ಇದೆ. ಇವಾಗ ನಾವು ಲೆಫ್ಟ್ ಪ್ರೆಸ್ ಮಾಡಿ ಈಗ ಮುಂದಕ್ಕೆ ಮಾಡಿದರೆ ಇದು ಫಸ್ಟ್ ಗೇರ್, ಹಾಂ, ಆಮೇಲೆ ಹಂಗೆ ಈಗ ನ್ಯೂಟ್ರಲ್ ಮಾಡಿ ಬ್ಯಾಕ್ ಸೈಡ್ ಮಾಡಿದರೆ ಲೆಫ್ಟ್ ಸೈಡೆ ಇದು ಸೆಕೆಂಡ್ ಗೇರು. ಹಾಗೆ ಕೈ ಬಿಟ್ಟು ಈಗ ಮುಂದೆ ಪ್ರೆಸ್ ಮಾಡಿದರೆ ಥರ್ಡ್ ಗೇರು, ಮತ್ತು ಹಿಂದೆ ಪ್ರೆಸ್ ಮಾಡಿದರೆ ಫೋರ್ತ್ ಗೇರು, ಆಮೇಲೆ ರೈಟ್ ಪ್ರೆಸ್ ಮಾಡಿ ಮುಂದೆ ಮಾಡಿದರೆ ಫಿಫ್ತ್ ಗೇರು. ಐದನೇ ಗೇರ್ವರೆಗೂ ಇದು ಗಾಡಿ ಸ್ಪೀಡ್ ಇದು. ಅಂದರೆ ಇವಾಗ ನಾವು ಒಂದನೇ ಗೇರಲ್ಲಿ ಒಂದು 20ರವರೆಗೂ ಸ್ಪೀಡ್ ಹೋಗ್ಬೋದು, ಎರಡನೇ ಗೇರಲ್ಲಿ ಒಂದು 30-35ರವರೆಗೂ ಸ್ಪೀಡ್ ಹೋಗ್ಬೋದು, ಮೂರನೇ ಗೇರಲ್ಲಿ ಒಂದು 40ರಿಂದ 45ರವರೆಗೂ ಸ್ಪೀಡ್ ಹೋಗ್ಬೋದು, ನಾಲ್ಕನೇ ಗೇರಲ್ಲಿ ಒಂದು 60ವರೆಗೂ ಸ್ಪೀಡ್ ಹೋಗ್ಬೋದು. ಐದನೇ ಗೇರಲ್ಲಿ ಒಂದು 60ಗಿಂತ ನಾವು ಪೂರ್ತಿ, ಇದು ಐದನೇ ಗೇರ್ನ ಟಾಪ್ ಗೇರ್ ಅಂತ ಕರೀತಾರೆ. ಇದು 60 ಸ್ಪೀಡ್ ಆದಮೇಲೆ ಫುಲ್ ನಾವು ಐದನೇ ಗೇರಲ್ಲೇ ಹೋಗ್ಬೋದು. ಇನ್ನು ನಾವು ಗಾಡಿನ ರಿವರ್ಸ್ ಮಾಡಬೇಕಂದ್ರೆ ಮತ್ತೆ ನ್ಯೂಟ್ರಲ್ ಮಾಡಿ ಪೂರ್ತಿ ಪ್ರೆಸ್ ಮಾಡಿ ಹಿಂದ್ಗಡೆ ತಳ್ಳಿದ್ರೆ ರಿವರ್ಸ್ ಗೇರ್ ಬೀಳುತ್ತೆ. ಆವಾಗ ಕಾರು ಹಿಂದ್ಗಡೆ ಹೋಗುತ್ತೆ. ಇದಿಷ್ಟು ಗೇರ್ನ ಕೆಲಸ. ಈಗ ಗೇರ್ ಬಗ್ಗೆ ತಿಳ್ಕೊಂಡಿಲ್ಲ. ಇವಾಗ ಗಾಡಿ ನ್ಯೂಟ್ರಲ್ನಲ್ಲಿದೆ, ಫಸ್ಟ್ ಗೇರ್ ಹೆಂಗೆ ಹಾಕ್ತೀಯ? ಹಾಂ, ಇವಾಗ ಗಾಡಿ ನ್ಯೂಟ್ರಲಲ್ಲಿದ್ದಾಗ ಈ ಕಡೆ ಲೆಫ್ಟ್ ಟರ್ನ್ ಮಾಡಿ ಮುಂದೆ ಪ್ರೆಸ್ ಮಾಡಿದರೆ ಒಂದನೇ ಗೇರ್ ಬಿದ್ದುಬಿಡುತ್ತೆ. ಆಮೇಲೆ ನಾವು ಸೆಕೆಂಡ್ ಗೇರ್ ಹಾಕ್ಬೇಕಾದ್ರೆ ಈ ರೀತಿ ಹಿಂದ್ಗಡೆ ಹಾಕ್ಬಿಡೋದು. ಇನ್ನು ಗಾಡಿ ರಿವರ್ಸ್ ಹೋಗ್ಬೇಕಾದ್ರೆ ಹೆಂಗೆ ಹಾಕ್ಬೇಕು? ಹಾಂ ಹಾಂ, ಇದು ರಿವರ್ಸ್ ಗೇರ್. ಸರಿ, ಈಗ ಕ್ಲಚ್ಚು ಬ್ರೇಕು ಎಕ್ಸ್ಲೀಟ್ರ್ ಆಯಿತು, ಮತ್ತು ಸ್ಟೇರಿಂಗ್ ಆಯಿತು, ಇನ್ನು ಗೇರ್ ಆಯಿತು. ಒಂದು ಸ್ವಲ್ಪ ಇದನ್ನೇ ರಿವೈಂಡ್ ಪ್ರಾಕ್ಟೀಸ್ ಮಾಡ್ಕೋಬೇಕು. ಈಗ ಕ್ಲಚ್ ಅಂದರೆ ಏನು, ಬ್ರೇಕ್ ಅಂದರೆ ಏನು, ಎಕ್ಸ್ಲೀಟ್ರ್ ಕೆಲಸ ಏನು, ಮತ್ತು ಗೇರ್ ಶಿಫ್ಟಿಂಗ್ದು ಏನು ಕೆಲಸ, ಇದನ್ನೇ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋಬೇಕು. ರಿವೈಂಡ್ ಅದನ್ನೇ ಒಂದು ಸ್ವಲ್ಪ ಯೋಚನೆ ಮಾಡ್ತಾ ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಇವು ತಲೆಯಲ್ಲಿ ಉಳ್ಕೊಳ್ತವೆ. ಇದಾದಮೇಲೆ ನೆಕ್ಸ್ಟ್, ಈಗ ನೆಕ್ಸ್ಟ್ ಗಾಡಿನ ಸ್ಟಾರ್ಟ್ ಮಾಡೋದು.